Sir, protection of journalist and media ಪರ್ಸನ್ಸ್ಗೆ ಪಾಕಿಸ್ತಾನಲ್ಲಿ ರಕ್ಷಣೆ ಇರೋಂಥದ್ದು, ನಮ್ಮ ಇಂಡಿಯಾದಲ್ಲಿ ಬಿಲ್ ಪಾಸ್ ಮಾಡೋರು ಇನ್ನೂ ಕಾನೂನು ಆಗದೆ ಇರೋದು ಒಂದು ದುರಂತ ಸರ್. ಏನು ಈ ಘಟನೆ ನಡೆದೈತೆ, ಇದು ಘೋರ ಅಪರಾಧ. ಏನು ಆ ವ್ಯಕ್ತಿ ಈ ಇನ್ನೋಸೆಂಟ್ ಸರ್, ಅವರು ಪತ್ರಕರ್ತರು ಮತ್ತು ಏನು ಕ್ಯಾಮ್ರಾಮನ್ ಹೋಗಿದ್ರು ಅವರಿಬ್ರು ಇನ್ನೋಸೆಂಟ್, ಅವ್ರ ಮೇಲೆ ಹಲ್ಲೆ ಆಗಿರೋದು, ಆ ಎಮ್ ಎಲ್ ಸಿ ರಿಪೋರ್ಟು ಅವೆಲ್ಲ ನೋಡಿದ್ರೆ ಈ ಮಾಧ್ಯಮ ಮಿತ್ರರಿಗೆ ಏನು ಸ್ವತಂತ್ರ ಇದೆ ಸರ್? ಅವ್ರು ನಿರ್ಭೀತಿಯಿಂದ ಯಾವುದೇ ರೀತಿ ಸುದ್ದಿ ಪ್ರಸಾರ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅವ್ರಿಗೆ ಯಾವುದೇ ರೀತಿ ಸ್ಪೆಷಲ್ ಎನಾಕ್ಟ್ಮೆಂಟ್ ಇಲ್ಲ. ಎಲ್ಲ ಏನು ಅಡ್ವೊಕೇಟ್ ಬಿಲ್ ಪಾಸ್ ಆಗೈತೆ, ಈ ಸರ್ಕಾರಿ ಅಧಿಕಾರಿಗಳಿಗೆ ಏನು ಪ್ರೊಟೆಕ್ಷನ್ ಐತೆ, ಈ ರೀತಿ ಯಾವುದೇ ರೀತಿ ವಿಶೇಷವಾದ ಸವಲತ್ತಿಲ್ಲ. ಅದ್ರ ಕಡೆ ನಮ್ಮ ಸರ್ಕಾರಗಳು ಗಮನ ಹರಿಸ್ಬೇಕು ಅನ್ನೋದು ನನ್ನ ಡಿಮ್ಯಾಂಡು. ಇದು ಒಂದು ಏನು ಪ್ರಕರಣ ಆಗೈತೆ, ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗ್ಬೋದು, ಸಾರ್ವಜನಿಕರಾಗಬಹುದು, ಪತ್ರಕರ್ತರ ಹತ್ರ ಮಾತಾಡಬೇಕು, ಅವ್ರಿಗೆ ವೈಲೆನ್ಸ್ ಮಾಡ್ಬೇಕಂತಂದ್ರೆ ಯೋಚನೆ ಮಾಡಬೇಕು, ಆ ರೀತಿ ಎಕ್ಸಾಂಪಲ್ ಸೆಟ್ ಮಾಡಬೇಕು. ಏನು ಈ ಅಪರಾಧಿಗಳವ್ರೆ, ಇದ್ಯಾರೋ ಸಮರ್ಥ್ ಕೌಶಿಕ್ ಅಂತೆ, ಸುಬ್ರಹ್ಮಣ್ಯ ಅಂತೆ, ಮತ್ತು ಯಾರೋ ಇನ್ನೊಬ್ರು ಗಂಗಾಧರ ಸ್ವಾಮಿ ಅಂತೆ, ಇವ್ರೇನು ಪ್ರತಿಕ್ರಿಯೆ ಕೇಳಕ್ಕೆ ಹೋದಾಗ ಪತ್ರಕರ್ತರ ಮೇಲೆ ಹೀನಾಮಾನವಾಗಿ ಗಂಭೀರವಾಗಿ ಹಲ್ಲೆ ಮಾಡೋರೆ. ಇವ್ರ ಮೇಲೆ ಗಂಭೀರವಾದ ಕಾನೂನನ್ನ ಅಳವಡಿಸೋದ್ರ ಜೊತೆಗೆ ಇವ್ರ ಮೇಲೆಲ್ಲ ರೌಡಿ ಶೀಟ್ ಓಪನ್ ಮಾಡಬೇಕು, ಇವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು, ಇವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಇವ್ರನ್ನೆಲ್ಲ ಕೆಲಸದಿಂದ ಡಿಸ್ಮಿಸ್ ಮಾಡ್ಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಸರ್. ಪತ್ರಕರ್ತರ ಬಿಲ್ ಪ್ರೊಟೆಕ್ಷನ್ಗೆ ಪಾಸ್ ಆಗ್ಬೇಕನ್ನೋದು ನನ್ನ ಡಿಮ್ಯಾಂಡ್
ಸರ್. ಸಾಕಷ್ಟು ವರ್ಷಗಳಿಂದ ಇದೇ ಅರಮನೆಯಲ್ಲಿ ಅವ್ರು ಇದ್ದಾರೆ ಸರ್, ಯಾಕೆ ಇನ್ನ ಕ್ರಮ ಇದೆ? ಇದು ಮೊದಲನೇ ಘಟನೆ ಅಥವಾ ಬೇರೆ ಹಿಂದೆ ಈ ತರ ಘಟನೆಗಳಾಗಿದೆಯಾ ಅಂತ?
ಸರ್. ಈ ರೀತಿ ಸುಮಾರು ಘಟನೆಗಳಾಗೈತೆ. ಈ ಆರ್ ಟಿ ಐ ಕಾರ್ಯಕರ್ತರುಗಳು, ಸೋಷಿಯಲ್ ವರ್ಕರ್ಗಳು, ಅಡ್ವೊಕೇಟ್ಸ್ಗಳು ಅವ್ರು ಯಾವ್ದಾದ್ರು ದಾಖಲೆಗಳು ಕೇಳಿದಾಗ ಈ ರೀತಿ ಎಲ್ಲ ದೌರ್ಜನ್ಯ ಮಾಡಿರೋದು, ಆ ದೌರ್ಜನ್ಯ ಮಾಡಿದ್ಮೇಲೆ ಉಲ್ಟಾ ಅವ್ರ ಮೇಲೆ ಇದೇ ದೇವರಾಜ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಹಾಕಿರೋಂಥದ್ದು, ಆಮೇಲೆ ಕುಡಿದ್ಬಿಟ್ಟು ಅವ್ರ ಆಫೀಸ್ಗಳೆಲ್ಲ ಚಿಲಂಪಿಲಿ ಮಾಡಿರೋದು, ದಾಂಧಲೆ ಮಾಡೋದು, ಇವೆಲ್ಲ ಕಾಮನು ಸರ್. ಯಾವುದೂ ಎಫ್ ಐ ಆರ್ ಆಗಿರಲಿಲ್ಲ, ಈಗ ಒಂದು ಎಫ್ ಐ ಆರ್ ಆಗೈತೆ. ಈ ಎಫ್ ಐ ಆರ್ ಆಧಾರದ ಮೇಲೆ ಇವ್ರುಗಳ ಮೇಲೆಲ್ಲ ರೌಡಿ ಶೀಟ್ ಓಪನ್ ಮಾಡಬೇಕು. ಇವರೆಲ್ಲ ಸರ್ಕಾರಿ ನೌಕರರಿಗೆ ಏನು ಅವ್ರ ಕೋಡ್ ಆಫ್ ಕಂಡಕ್ಟ್ ಐತೆ ಪಬ್ಲಿಕ್ ಸರ್ವೆಂಟ್ಗಳದ್ದು, ಅದು ಯಾವುದೋ ಫಾಲೋ ಮಾಡದೇ ಇರೋದ್ರಿಂದ ಇವರೆಲ್ಲ ಸರ್ಕಾರ ಈ ಕೂಡಲೇ ವಜಾ ಮಾಡಬೇಕು. ಈ ರೀತಿ ಹನ್ನೆರಡು ಹನ್ನೆರಡು ವರ್ಷ, ಹದಿಮೂರು ಹದಿಮೂರು ವರ್ಷದಿಂದ ಒಂದು ವ್ಯಕ್ತಿನ ಒಂದು ಕಚೇರಿ ಒಳಗಡೆ ಇಟ್ಕೊಂಡ್ರೆ ಈ ಥರ ಕೊಬ್ಬಿ ಹಣದ ಮದದಿಂದ ಹಿಂಗೆಲ್ಲ ಆಡ್ತಿರೋದು ಸರ್. ಪತ್ರಕರ್ತರಿಗೆ ಈ ಥರ ಆದರೆ ಇನ್ನು ಸಾರ್ವಜನಿಕರ ಕತೆ ಏನು ಸರ್? ದಯಮಾಡಿ ಇಂಥವ್ರ ವಿರುದ್ಧ ಎಲ್ಲ ಕಠಿಣವಾದ ಕ್ರಮ ತಗೊಳ್ಬೇಕಂತ ನಾನು ಪೊಲೀಸ್ ಇಲಾಖೆಗೆ ಆಗ್ರಹ ಮಾಡ್ತಾ ಇದ್ದೀನಿ ಸರ್.